टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಅಲ್ಲಿಂದ ಬರ್ತಾಯಿದ್ದೆ. ನಮ್ಮ ಪಕ್ಕದ ಮನೆಯವರು ಏನಂತ ಅಂದರು, ಅವ್ರ ಅಮ್ಮನಿಗೆ ಚುಚ್ಬಿಟ್ಟನ್ ದೊಡ್ಡ ಮಗ, ಚಿಕ್ಕ ಮಗ ಎಲ್ಲ ಅವನಂತಪ್ಪ ಕೇಳಿದ್ರು. ನಾನು ಅವನು ಚಿಕ್ಕವನು, ನಾನು ಅಲ್ಲಿ ಕೂತಿದ್ವಿ ಕಣವ್ವ ಅಂತ ಅಂದೆ. ಆಮೇಲೆ ಅಲ್ಲಿಂದ ಬಂದು ಚಿಕ್ಕ ಮಗ 20 ರೂಪಾಯಿ 20 ರೂಪಾಯಿ ಕೊಡೋಣ ಅಂತ ಅಂತ ನನ್ನ ಹತ್ರ ಕೇಳ್ದೆ. ನನ್ನ ಹತ್ರ ಇಲ್ಲಪ್ಪ ಅಂತ ನಾನು ಹೇಳಿದೆ. ಆಮೇಲೆ ಏನಂತ ಅಂದ, ನಾನು ಓಡೋದೆ ಅವ್ನು ಕರ್ಕೊಬರಗಪ್ಪ ಅಂತ ಅವ್ರ ತಾಯಿ ಅವ್ರ ಪಕ್ಕದ ಮನೆಯವ್ರು ಹೇಳಿದ್ರು. ಆಮೇಲೆ ವಿಜಯ ಹಾಸ್ಪಿಟ್ಲಿಗೆ ಹೋದಾದ್ಮೇಲೆ ಅಲ್ಲಿ ಟ್ರೀಟ್ಮೆಂಟ್ ಏನು ನೋಡಲಿಲ್ಲ ಅಮ್ಮನಿಗೆ. ಆಮೇಲೆ ನಾಗರಬಾವಿ ಟಿಪ್ಪಲ್ಗೆ ಹೋದೋ ಹಾಸ್ಪಿಟ್ಲಿಗೆ, ಅಲ್ಲಿ ಇದು ಮಾಡಿಸ್ದು. ಅಲ್ಲಿ ಆಗಲ್ಲ ಅಂತ ಅಂದರು. 4 ಲಕ್ಷ ಕೇಳಿದ್ರು ಅವರು ಹಾಸ್ಪಿಟ್ಲಲ್ಲಿ. ಆಮೇಲೆ ಏನಾಯಿತು ಅಂದರೆ ವಿಕ್ಟೋರಿಗೆ ತಗೋಗಿ ಅಡ್ಮಿಟ್ ಮಾಡಿ ಬಂದ ಸರ್.
ಚಾಕು ಹಾಕಿದ್ದು ಯಾರು?
ಚಾಕಿ ಹಾಕೋದು ದೊಡ್ಡ ಮಗ, ಅವನ ಹೆಸರು ಏನು ಅಂತ ಗೊತ್ತಿಲ್ಲ, ಏನು ನಮಗೂ ಗೊತ್ತಿಲ್ಲ ಸರ್.
ಏನಕ್ಕೆ ಹಾಕಿದ ಕಾರಣ ಏನಾದ್ರು?
ಸರ್, ಸುಮಾರು ಎಷ್ಟು ವರ್ಷದಿಂದ ಇಲ್ಲಿದ್ದಾರೆ? ಏನು ಯಾವಾರು ಗಲಾಟೆ ಗಿಲಾಟೆ?
ಸರ್ 6 ವರ್ಷದಿಂದ ಇಲ್ಲೇ ಇದ್ದಾರೆ ಸರ್, ಯಾವುದೂ ಆಗಿಲ್ಲ ಸರ್. ದೊಡ್ಡ ಮಗ ಬಂದಾದ್ಮೇಲೆ ಗಲಾಟೆ ಆಗುತ್ತು.
ಮಗ ಏನ್ ಕೆಲಸ ಮಾಡೋದು ದೊಡ್ಡ ಮಗ?
ಅವನೇನು ಮಗ ಏನು ಕೆಲಸ ಮಾಡ್ತಾನೆ ನಮ್ಗೆ ಗೊತ್ತಿಲ್ಲ ಸರ್.
ಈ ಲೇಡಿ ಹೇಗಿದ್ರು ಸರ್ ಜಯಲಕ್ಷ್ಮಿ?
ಈ ಜಯಲಕ್ಷ್ಮಮ್ಮ ಅಂತ ಅಂದರೆ ಅವ್ರ ಮನೆ ಆಯಿತು, ಅವ್ರು ಆಯಿತು, ಅವ್ರ ಮನೆ ಆಯಿತು ಸರ್. ಅಷ್ಟು ಬಿಟ್ಟರೆ ಇನ್ನೇನಿಲ್ಲ. ಇಲ್ಲಿ ಜಗಳ ಬೋರು ಏನೂ ಇರಲಿಲ್ಲ. ಇವ್ರು ಬಂದಾದ್ಮೇಲೆ ಜಗಳ ಸರ್ ಸ್ಟಾರ್ಟ್ ಆಗುತ್ತೆ ದೊಡ್ಡ ಮಗ ಮಗನಿಂದಾನೆ ಸರ್.
ಸರ್, ಎಲ್ಲೋಗಿದ್ದಾನೆ ಮಗ? ಏನ್
ನಿನ್ನೆ ಬಂದಿದ್ದರು ಸಾಹೇಬ್ರೆಲ್ಲ ಕರ್ಕೊಬಂದಿದ್ರು. ಅವ್ನು ಚಾಕು ಪಾಕು ಎಲ್ಲ ತೋರಿಸಿದ್ರು. ಅವನು ನಮ್ಮ ಹತ್ರ ಸಿಗ್ನೇಚರ್ ಎಲ್ಲ ತಗೊಂಡಿದ್ದಾರೆ, ಅದೇನೋ ಇದಿಲ್ಲ. ಅವನು ಯಾವುದೇ ಕಾರಣಕ್ಕೂ ಬಿಡಬೇಡಿ.
ದೊಡ್ಡ ಮಗ ಇಲ್ಲೇ ಅವ್ರ ಅಮ್ಮನ ಜೊತೆನೇ ಇದ್ದಿದ್ದ?
ಈಗ ಒಂದು ತಿಂಗಳಾಯ್ತು ಸರ್ ಅವನಿದ್ದು ಇಲ್ಲಿ, ತಿಂಗಳಾಯಿತು. ಅವ್ನು ಬಂದದಿಂದ ಜಗಳ, ಚಿಕ್ಕ ಮಗನಿಂದ ಏನೂ ತೊಂದರೆ ಇರಲಿಲ್ಲ. ಅವ್ನು ಡ್ಯೂಟಿಗೆ ಹೋಗ್ತಿದ್ದ, ಡ್ಯೂಟಿ ಮುಗಿಸ್ಕೊ ಬರ್ತಿದ್ದ ಸರ್.
Okay okay.
ಅಷ್ಟೇ ಸರ್.
ಆ ಅಮ್ಮ ಗಂಡ ಅವ್ರು ಏನು ಮಾಡ್ತಾರೆ?
ಅವರು ಯಜಮಾನ್ರು ಏನು ಮಾಡ್ತಾರೋ ಗೊತ್ತಿಲ್ಲ ಸರ್ ನನಗೆ.
ತಮ್ಮ ಹೆಸರು ಸರ್?
ವೆಂಕಟೇಶ್ ಅಂತ.